ಜೈ ಓಶೋ. ಶ್ರೋತೃಗಳಿಗೆ ಓಶೋ ಕಂಡಿದ್ದ ವಿಶ್ವ ದರ್ಶನದ ಒಂದು ಇಣುಕು ನೋಟದಲ್ಲಿ ಜೋರ್ಬಾದ ಬುದ್ಧ ಎಂಬ ವಿಚಾರಕ್ಕೆ ಸ್ವಾಗತ. ಸಾಂಪ್ರದಾಯಿಕವಾಗಿ ಮನುಷ್ಯ ಎಂದರೆ ಒಂದು ಪ್ರಾಪಂಚಿಕ ಸುಖ ಭೋಗದಲ್ಲಿ ಸುಖ ಭೋಗಗಳಲ್ಲಿ ಮುಳುಗಿದವನು, ಇಲ್ಲವೇ ಎಲ್ಲವನ್ನೂ ತೊರೆದು ಅಧ್ಯಾತ್ಮದ ಹಿಂದೆ ಬಿದ್ದವನು. ಒಂದೋ ನೀತಿವಂತ, ಇಲ್ಲವೇ ನಡತೆಗೆಟ್ಟವ. ಯಾವ ಅರ್ಧ ಭಾಗ ನಿರಾಕರಿಸಲ್ಪಟ್ಟಿದೆಯೋ ಅದು ನಿರಂತರ ತನ್ನ ಸೇಡು ತೀರಿಸಿಕೊಳ್ಳಲು ಹವಣಿಸುತ್ತಿರುತ್ತದೆ. ನೀವು ಯಾವುದನ್ನು ನಿಮ್ಮ ಮೇಲೆ ಹೇರಿಕೊಂಡಿರುವಿರೋ ಅದನ್ನು ಮೀರಿ ನಿಮ್ಮ ಮೇಲೆ ಹತೋಟಿ ಸಾಧಿಸಲು ಆ ಕಡೆಗಣಿಸಲ್ಪಟ್ಟ ಭಾಗ ಅವಕಾಶಕ್ಕಾಗಿ ಕಾಯುತ್ತಿರುತ್ತದೆ. ಈಗ ನೀವೇ ಒಂದು ಯುದ್ಧಭೂಮಿಯಾಗಿ ಬಿಡುವಿರಿ. ನಿಮ್ಮೊಳಗೆ ನಿಮ್ಮದೇ ಅಂತಹ ಎರಡು ವ್ಯಕ್ತಿತ್ವಗಳ ನಡುವೆ ಒಂದು ಅಂತರ್ಯುದ್ಧ ಸಾಗುತ್ತದೆ. ಹಿಂದಿನಿಂದಲೂ ನಾವು ಒಬ್ಬ ಪರಿಪೂರ್ಣ ಮಾನವನನ್ನು ಸೃಷ್ಟಿಸುವಲ್ಲಿ ಸೋತಿದ್ದೇವೆ. ನಾವು ಬರಿಯ ಮಾನವ ಯಂತ್ರಗಳನ್ನು ನಿರ್ಮಿಸುತ್ತಿದ್ದೇವೆ. ಈ ಯಂತ್ರವು ನಿರಂತರ ಸವಾಲುಗಳನ್ನೆದುರಿಸುವುದರಲ್ಲೇ ಬಸವಳಿಯುತ್ತಿದೆ. ತನ್ನ ಪರಿಪೂರ್ಣತೆಯಲ್ಲಿ ಅರಳಲು ಸಮಯವೇ ಸಿಗುತ್ತಿಲ್ಲ. ಯಾವಾಗಲೂ ಅರ್ಧವಾಗಿಯೇ ಅಪರಿಪೂರ್ಣವಾಗಿಯೇ ಇರುತ್ತಾನೆ. ಏಕೆಂದರೆ ಆತನ ಉಳಿದರ್ಧ ಭಾಗದ ಉಳಿವಿನ ಹೋರಾಟದಿಂದ ಉದ್ವೇಗ ನಿಶ್ಚಿತ. ಆತ ಎಂದಿಗೂ ಸಂಭ್ರಮಿಸಲಾರ. ಪರಿಪೂರ್ಣತೆಯ ಪರಿಪೂರ್ಣತೆಯ ಸುಗಂಧವೇ ಸಂಭ್ರಮಾಚರಣೆ. ಸಂತೃಪ್ತ ವೃಕ್ಷ ಮಾತ್ರವೇ ಹೂ ಬಿಡಬಲ್ಲದು. ಮಾನವ ಇನ್ನೂ ಹೂ ಬಿಡಬೇಕಾಗಿದೆ. ಹೊಸ ಮಾನವ ಪ್ರಾಪಂಚಿಕನೂ ಆಗಿರುತ್ತಾನೆ, ದೈವಿಕ ವ್ಯಕ್ತಿಯೂ ಆಗಿರುತ್ತಾನೆ, ಇಹಲೋಕದವನು ಮತ್ತು ಪರಲೋಕದವನೂ ಆಗಿರುತ್ತಾನೆ. ಹೊಸ ಮಾನವ ತನ್ನನ್ನು ಪೂರ್ಣವಾಗಿ ಒಪ್ಪಿಕೊಂಡು ತನ್ನೊಳಗೆ ಯಾವುದೇ ಭೇದವಿಲ್ಲದೆ ಬಿರುಕುಗಳಿಲ್ಲದಂತೆ ಬದುಕುತ್ತಾನೆ. ಆತನ ದೇವರು ಸೈತಾನನನ್ನು ವಿರೋಧಿಸುವುದಿಲ್ಲ. ಆತನ ನೀತಿ ನಿಯಮಗಳು ಅನೀತಿಯೆಂದು ಯಾವುದನ್ನು ತುಚ್ಛೀಕರಿಸುವುದಿಲ್ಲ. ಆತನೊಳಗೆ ವಿರೋಧಾಭಾಸ ಎಂಬುದೇ ಇರುವುದಿಲ್ಲ. ಆತ ದ್ವಂದ್ವವನ್ನು ಮೀರಿ ದ್ವಂದ್ವಾತೀತನಾಗಿರುತ್ತಾನೆ. ಆತ ಸ್ಕಿಜೋಫ್ರೆನಿಕ್ ಅಂದರೆ ಮಾನಸಿಕ ದ್ವಂದ್ವದ ಕಾಯಿಲೆಯುಳ್ಳವನಾಗಿರುವುದಿಲ್ಲ. ಈ ಹೊಸ ಮಾನವನೊಂದಿಗೆ ಹೊಸ ಪ್ರಪಂಚ ಆರಂಭವಾಗುತ್ತದೆ. ಏಕೆಂದರೆ ಈ ಹೊಸ ಮಾನವ ಗುಣಾತ್ಮಕವಾಗಿ ಎಲ್ಲವನ್ನೂ ವಿಭಿನ್ನವಾಗಿ ಸ್ವೀಕರಿಸುತ್ತಾನೆ. ಆತನ ಬದುಕು ವಿಭಿನ್ನವಾಗಿದ್ದು ಪರಿಪೂರ್ಣವಾಗಿರುತ್ತದೆ. ಆತ ಒಬ್ಬ ರಹಸ್ಯವಾದಿ, ಕವಿ, ವಿಜ್ಞಾನಿ ಮುಂತಾಗಿ ಎಲ್ಲವೂ ಆಗಿರುತ್ತಾನೆ.
ಒಂದು ಮಗು ಹೀಗೆ ಪರಿಪೂರ್ಣವಾಗಲು ಪ್ರಾರಂಭಿಸುತ್ತಿದ್ದಂತೆಯೇ ಸಮಾಜ ಅದರ ಉಸಿರುಗಟ್ಟಿಸಲು ಆರಂಭಿಸುತ್ತದೆ. ಹೀಗೆ ಉಸಿರುಗಟ್ಟಿಸಿ ಆತನನ್ನು ಹತ್ತಾರು ಭಾಗಗಳಾಗಿ ವಿಭಜಿಸಿಬಿಡುತ್ತದೆ. ಪ್ರತಿ ಕ್ಷಣವೂ ಯಾವುದನ್ನು ಮಾಡಬೇಕು ಮತ್ತು ಯಾವುದನ್ನು ಮಾಡಬಾರದು, ಹೇಗಿರಬೇಕು ಮತ್ತು ಹೇಗಿರಬಾರದು ಎಂಬ ವಾದ ವಿವಾದಗಳಲ್ಲಿ ಹಣ್ಣಾಗಿಸಿಬಿಡುತ್ತದೆ. ಹೀಗೆ ತನ್ನ ಪರಿಪೂರ್ಣತೆಯನ್ನು ಕಳೆದುಕೊಂಡ ವ್ಯಕ್ತಿ ತನ್ನೊಳಗೆ ತನ್ನ ಇಡೀ ಅಸ್ತಿತ್ವದ ಕುರಿತು ತಪ್ಪಿತಸ್ಥ ಭಾವ ಬೆಳೆಸಿಕೊಳ್ಳುತ್ತಾನೆ. ತನ್ನೊಳಗೆ ಸಹಜವಾಗಿ ಇರುವುದನ್ನೇ ಆತ ನಿರಾಕರಿಸುವಾಗ ಆ ನಿರಾಕರಣೆಯೇ ಆತನ ಸೃಜನಶೀಲತೆಯನ್ನು ಹಾಳು ಮಾಡುತ್ತದೆ. ಆತ ಈಗ ತನ್ನ ಮೂಲ ವ್ಯಕ್ತಿತ್ವದ ಒಂದು ಅಪರಿಪೂರ್ಣ ಭಾಗ, ಅವಶೇಷ ಮಾತ್ರ. ಈ ಅವಶೇಷ ಹಾಡಲು ಸಾಧ್ಯವಿಲ್ಲ, ಈ ಅವಶೇಷ ನರ್ತಿಸಲು ಸಾಧ್ಯವಿಲ್ಲ. ಈ ಅವಶೇಷವು ಯಾವಾಗಲೂ ತನ್ನನ್ನೇ ತಾನು ಹತ್ಯೆ ಮಾಡಿಕೊಳ್ಳಲು ಬಯಸುತ್ತಿರುವುದೇ ಹೊರತು ಜೀವನ ಎಂದರೇನು ಎಂಬುದನ್ನು ಅರ್ಥ ಮಾಡಿಕೊಳ್ಳಲಾರದು. ಒಂದು ಮಾನವ ಯಂತ್ರ ತನಗೇನು ಬೇಕು ಎಂಬುದನ್ನು ತಾನೇ ನಿರ್ಣಯಿಸಲಾರದು. ಈಗ ಬೇರೆಯವರು ಆ ಮಗುವಿಗೆ ಏನು ಬೇಕು ಎಂಬುದನ್ನು ನಿರ್ಣಯಿಸಲು ಆರಂಭಿಸುತ್ತಾರೆ. ಅದು ಆ ಮಗುವಿನ ತಂದೆ ತಾಯಿ ಇರಬಹುದು, ಉಪಾಧ್ಯಾಯರಿರಬಹುದು, ಗುಂಪಿನ ಮುಖಂಡರಿರಬಹುದು, ಪೂಜಾರಿಗಳಿರಬಹುದು. ಎಲ್ಲ ನಿರ್ಣಯಗಳನ್ನು ಹೀಗೆ ಬೇರೆ ಯಾರೋ ತೆಗೆದುಕೊಳ್ಳುತ್ತಾರೆ. ಅವರು ನಿರ್ಧರಿಸಿ ಆಜ್ಞೆ ಮಾಡುತ್ತಾರೆ. ಈಗ ಅವರು ಹೇಳಿದ್ದನ್ನು ಪಾಲಿಸುತ್ತಾನೆ. ಹೀಗೆ ಈ ಮಾನವ ಯಂತ್ರ ಒಂದು ಗುಲಾಮನಾಗಿ ಬಿಡುತ್ತಾನೆ. ತನ್ನ ಭಾವದಲ್ಲಿ ಹೊಸ ನನ್ನ ಭಾವದಲ್ಲಿ ಹೊಸ ಮಾನವ ಹೊಸ ಮಾನವ ಜೋರ್ಬಾ the Greek ಕೂಡ ಆಗಿರುತ್ತಾನೆ. ಹಾಗೆ ಆತ ಗೌತಮ ದ ಬುದ್ಧನೂ ಆಗಿರುತ್ತಾನೆ. ಆದ್ದರಿಂದಲೇ ಹೊಸ ಮನುಷ್ಯ ಜೋರ್ಬಾ the Greek ಆಗಿರುತ್ತಾನೆ. ಆತ ತನ್ನ ದೇಹದ ಅಗತ್ಯಗಳಿಗೆ ಸ್ಪಂದಿಸುತ್ತಾನೆ. ಜೊತೆಯಲ್ಲಿಯೇ ತನ್ನ ಪ್ರಜ್ಞೆಯೊಂದಿಗೆ ಆಧ್ಯಾತ್ಮಿಕ ಸಾಧನೆಯಲ್ಲಿಯೂ ತೊಡಗಿರುತ್ತಾನೆ. ಇಡೀ ಬದುಕನ್ನು ಸಾಕ್ಷಿ ಭಾವದಿಂದ ನೋಡಬಲ್ಲವನಾಗಿರುತ್ತಾನೆ. ಶ್ರೋತೃಗಳ ಹಿನ್ನೆಲೆಗಾಗಿ ಜೋರ್ಬಾ ಎಂಬ ವ್ಯಕ್ತಿ ಗ್ರೀಕ್ ದಂತಕಥೆಗಳಲ್ಲಿ ಬರುವವನು. ಆತ ನಿರಂತರವಾಗಿ ಐಹಿಕ ಸುಖಕ್ಕೆ ಮುಕ್ತ ಐಹಿಕ ಸುಖಕ್ಕೆ ಪ್ರಾಮುಖ್ಯತೆ ಕೊಡುತ್ತಾ ತನ್ನ ಕೈಗೆ ಹಣ ಬಂದೊಡನೆ ಅದನ್ನು ಖರ್ಚು ಮಾಡುವವನಾಗಿರುತ್ತಾನೆ. ಹಾಗೂ ತನ್ನ ಕೈಗೆ ಹಣ ಬ ಹಣವಿಲ್ಲದಿದ್ದರೆ ಸಾಲ ಮಾಡಿಯಾದರೂ ಕೂಡ ತಾನು ಜೀವನವನ್ನು ಎಂಜಾಯ್, ಜೀವನವನ್ನು ಅನುಭವಿಸಬೇಕು ಎಂಬ ಭಾವನೆಯುಳ್ಳವನಾಗಿರುತ್ತಾನೆ. ಇಲ್ಲಿ ಓಶೋರವರು ಹೇಳುತ್ತಿರುವುದು ಪೂರ್ಣ ಜೋರ್ಬಾ ಆಗಿರುವುದು ಅಲ್ಲ, ಇತ್ತ ಪೂರ್ಣ ಬುದ್ಧನಂತೆ ಇರುವುದು ಅಲ್ಲ, ಅವೆರಡರ ನಡುವಿನ ಸಮ್ಮಿಶ್ರಣ. ಆದ್ದರಿಂದಾಗಿಯೇ ಓಶೋರವರು ಹೊಸ ಮಾನವನನ್ನು ಜೋರ್ಬಾದ ಬುದ್ಧ ಎಂದು ಕರೆಯುತ್ತಾರೆ.
ಆತ ತನ್ನ ದೇಹದ ಅಗತ್ಯಗಳಿಗೆ ಸ್ಪಂದಿಸುತ್ತಾನೆ, ಜೊತೆಯಲ್ಲಿಯೇ ತನ್ನ ಪ್ರಜ್ಞೆಯೊಂದಿಗೆ ಆಧ್ಯಾತ್ಮಿಕ ಸಾಧನೆಯಲ್ಲಿಯೂ ತೊಡಗಿರುತ್ತಾನೆ. ಆತ ಏಕಕಾಲದಲ್ಲಿ ಕ್ರಿಸ್ತನು ಮತ್ತು ಎಪಿಕ್ಯೂರಸ್ಸನು ಅಂದರೆ ವಿಷಯಾಸಕ್ತನೂ ಆಗಿರುತ್ತಾನೆ. ಧರ್ಮ ಸೋಲಲು ಮುಖ್ಯ ಕಾರಣವೇನೆಂದರೆ ಅದು ಅತಿಯಾಗಿ ಪರಲೋಕ ಚಿಂತನೆಯನ್ನೇ ಅವಲಂಬಿಸಿರುವುದು. ಅದು ಈ ಪ್ರಪಂಚವನ್ನು ಪೂರ್ತಿಯಾಗಿ ನಿರ್ಲಕ್ಷಿಸಿದೆ. ನೀವು ಈ ಪ್ರಪಂಚವನ್ನು ತಿರಸ್ಕರಿಸಿ ಬದುಕಲಾರಿರಿ. ಈ ಪ್ರಪಂಚವನ್ನು ತಿರಸ್ಕರಿಸುವುದೆಂದರೆ ನಿಮ್ಮ ಬೇರುಗಳನ್ನೇ ನಿರ್ಲಕ್ಷಿಸಿದಂತೆ. ವಿಜ್ಞಾನ ಸೋಲಲು ಕಾರಣವೆಂದರೆ ಅದು ಪರಲೋಕವನ್ನು, ಆಂತರ್ಯದ ಲೋಕವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿಬಿಟ್ಟಿದೆ. ಇದು ಇನ್ನೊಂದು ತುದಿ. ನೀವು ಹೂವುಗಳನ್ನು ನಿರ್ಲಕ್ಷಿಸಬಾರದು. ಒಂದು ಬಾರಿ ಹೀಗೆ ನಿಮ್ಮ ಆಂತರ್ಯವನ್ನೇ ನಿರ್ಲಕ್ಷಿಸಿಬಿಟ್ಟರೆ ಬದುಕು ತನ್ನ ಅರ್ಥ ಕಳೆದುಕೊಳ್ಳುತ್ತದೆ. ಒಂದು ವೃಕ್ಷಕ್ಕೆ ಹೇಗೆ ಬೇರುಗಳು ಅತ್ಯವಶ್ಯಕವೋ ಒಬ್ಬ ವ್ಯಕ್ತಿಗೂ ಅಂತಹುದೇ ಬೇರುಗಳು ಬೇಕು. ಬೇರುಗಳು ಭೂಮಿಯಲ್ಲಿ ಈ ಪ್ರಪಂಚದಲ್ಲಿ ಮಾತ್ರ ಇರಲು ಸಾಧ್ಯ. ಒಂದು ವೃಕ್ಷ ಎಲೆಗಳನ್ನು ಹೊಂದಿ ಹೂ ಬಿಟ್ಟು ಕಾಯಿಯಾಗಲು ವಿಶಾಲವಾದ ಆಕಾಶ ಬೇಕು. ಆಗಲೇ ಆ ಮರ ಸಂತೃಪ್ತ, ಆಗಲೇ ಆ ಮರಕ್ಕೆ ತನ್ನ ಮಹತ್ವದ ಅರಿವಾಗುವುದು, ಬದುಕು ಅರ್ಥಪೂರ್ಣವಾಗುವುದು. ಧರ್ಮ ಹೂಗಳ ಬಗ್ಗೆ ಮಾತ್ರವೇ ಹೇಳುತ್ತದೆ, ಆದರೆ ಅದು ತಾತ್ವಿಕವಾಗಿ ಉಳಿದು ಬಿಡುತ್ತದೆ. ಅದು ಎಂದಿಗೂ ಸಿಗುವುದೇ ಇಲ್ಲ. ಕಾರಣ, ಭೂಮಿಯಿಂದ ಬೇರುಗಳನ್ನೇ ಕಿತ್ತು ಹಾಕಲ್ಪಟ್ಟಿರುತ್ತದೆ. ವಿಜ್ಞಾನವು ಯಶಸ್ವಿಯಾಗಿಲ್ಲ, ಕಾರಣ ಅದು ಯಾವಾಗಲೂ ಬೇರುಗಳ ಬಗ್ಗೆ ಮಾತ್ರವೇ ಕಾಳಜಿ ವಹಿಸುತ್ತದೆ. ಈಗ ನಮಗೆ ಮಾನವ ಅಸ್ತಿತ್ವದ ಎರಡು ಅಂಗಗಳಾದ ಧರ್ಮ ಮತ್ತು ವಿಜ್ಞಾನ ಎರಡನ್ನೂ ಸಮರಸವಾಗಿ ಬೆರೆಸಲಾದ ಹೊಸತೊಂದು ಮಾನವತೆ ಬೇಕಾಗಿದೆ. ಆದ್ದರಿಂದಲೇ ನಾನು ಹೊಸ ಮಾನವ ರಹಸ್ಯವಾದಿಯು, ಕವಿಯು ಮತ್ತು ವಿಜ್ಞಾನಿಯೂ ಆಗಿರುತ್ತಾನೆ ಎಂದು ಹೇಳಿದ್ದು. ಇದು ಓಶೋರವರ ಹೊಸ ಮಾನವನ ಕಲ್ಪನೆಯಾಗಿದೆ. ಹಾಗೂ ಈ ಹೊಸ ಮಾನವ ಜೀವನದಲ್ಲಿ ಯಾವುದನ್ನೂ ತಿರಸ್ಕರಿಸದೆ ಎಲ್ಲವನ್ನೂ ಬಂದಂತೆಯೇ ಸ್ವೀಕರಿಸುತ್ತಾನೆ. ಜೈ ಓಶೋ, ಜೈ ಜೈ ಓಶೋ.